ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನೋಡ್ರಿ, ಇವತ್ತು ಈ ಒಂದು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಯಾವುದೇ ರೀತಿ ಲಾಗ್ ಇಲ್ಲ, ಜಸ್ಟ್ ನಾನು ಇವತ್ತು ನಿಮ್ಮ ಜೊತೆ ಈ ಒಂದು ಸೀರೆನ ಸೆಲೆಕ್ಟ್ ಏನಪ್ಪ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ಬಿಟ್ಟು ಈ ಒಂದು ವಿಡಿಯೋನ ಮಾಡಾಕತ್ತೀನಿ. ಎಷ್ಟೊತ್ತು ನೋಡ್ರಿ ಚಾಪಿನ ಹಾಕಿನಿ, ಯಾಕಂದ್ರೆ ಕಸ್ಟಮರ್ ಬಂದಿದ್ರು ನೋಡ್ರಿ, ಸೀರೆನ ತೊಗೊಂಡು ಹೋದರು. ಹಂಗಾಗಿ ಕುಂತಿದ್ದೆ, ಹಾಗೆ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡ್ರಾಯ್ತಂತ ಯಾಕಂದ್ಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಅವರು ಜಸ್ಟ್ ತೊಗೊಂಡು ಹೋದ್ರು ನೋಡ್ರಿ, ಒಂದೆರಡು ಸೀರೆ ತೊಗೊಂಡು ಹೋದರು. ಅವ್ರು ತೊಗೊಂಡು ಹೋದ್ಮೇಲೆ ಎಲ್ಲನೂ ಮತ್ತು ಅವ್ರ ಜಾಗಕ್ಕೆ ಜೋಡಿಸಿ ಇಟ್ಟೀನಿ. ಇಲ್ಲೆಲ್ಲ ನೋಡ್ತಿರ್ಬೋದು, ಎಲ್ಲನೂ ಜೋಡಿಸಿ ಇಟ್ಟೀನಿ ನೋಡ್ರಿ. ಇವಾಗ ಏನೈತಿ, ಟ್ರೆಜರಿ ನೋಡ್ರಿ, ಟ್ರೆಜರಿನೂ ತೆಗೆದಿಟ್ಟಿನಿ ನಾ. ನಮ್ಮ ತಕ್ಷ ಅಲ್ಲಿ ಗ್ಲಾಸ್ ಕಾಣಕತ್ತದಲ್ರಿ, ಗ್ಲಾಸ್ ಒಡೆದ ನೋಡ್ರಿ. ಮೊನ್ನೆ ಒಂದಿದ್ದು ಏನಂತಾರ ಬಡ್ಗಿ ತೊಗೊಂಡು ಹೊಡೆದಾಳ ನೋಡ್ರಿ, ಟ್ರೆಜರಿ ಗ್ಲಾಸೇ ಹೊಡೆದಾಳ ಆಕಿ. ಅದಕ್ಕೆ ಏನು ಮಾಡಬೇಕು ಗೊತ್ತಾಗಲ್ಲಾಗೈತಿ. ಫೆವಿಕಾಲ್ ಹಚ್ಚಿದ್ರು ಹಚ್ಕೊ ಅಂಟ್ಕೊಳ್ಳಲ್ಲ ಅಂತ ಅನ್ಕೋತೀನಿ. ಕೇಳಬೇಕು, ಏನಾರ ಮಾಡಬೇಕು, ಇಲ್ಲಾಂದ್ರೆ ಗ್ಲಾಸ್ ತೆಗಿಸ್ಬೇಕು. ಒಡೆದಿದ್ದ ಗ್ಲಾಸ್ ಕನ್ನಡಿ ಇರಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಹಾಗಾಗಿ ಚೇಂಜ್ ಮಾಡಿಸ್ಬೇಕು. ಹುಡುಗರಿದ್ದ ಮನ್ಯಾಗ ಇವೆಲ್ಲ ಕಾಮನ್ ನೋಡ್ರಿ. ಇಷ್ಟು ದಿನ ಏನೂ ಮಾಡಿಲ್ಲಪ್ಪ ಅನ್ನಕತ್ತಿದ್ವಿ, ಈಗಿದ್ರೆ ಹಿಂಗೆ ಮಾಡಿಬಿಟ್ಟಾಳ, ಒಡೆದೈತಿ. ಅದನ್ನು ರಿಪೇರಿ ಮಾಡಿಸ್ಬೇಕು, ಇಲ್ಲಾಂದ್ರೆ ಗ್ಲಾಸ್ ತೆಗಿಸಿ ಬೇರೆ ಗ್ಲಾಸ್ ಹಾಕಿಸ್ಬೇಕು ನೋಡ್ರಿ. ಸೊ ಮಷಿನ್ ತೊಗೊಂಡು ಬಂದೀನಿ ಅಂತ ಹೇಳಿದ್ನಲ್ಲ, ಅಲ್ಲಿ ಮಷಿನ್ ನೋಡ್ರಿ. ಅಲ್ಲೇ ವೇಲ್ ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ನಲ್ಲ ದಕ್ಷಾಗ, ವೇಲ್ನ ಹಾಕೊಂಡು ಹೋಗಿದ್ದೆ, ಹಂಗೆ ಅಲ್ಲೇ ವೇಲ್ನ ಇಟ್ಟೀನಿ. ಸೊ ಇವಾಗ ನೋಡ್ರಿ, ಏನು ವಿಡಿ ಇವತ್ತಿನ ವಿಡಿಯೋ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಸೀರೆನ ತೋರ್ಸಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಇವು ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಪತ್ಲಾಗಳು ನೋಡ್ರಿ. ಪಾನಿಪುರಿ ಬಂದಾನ, ಸೊ ಪಾನಿಪುರಿ ಮಾರಾಕತ್ತ ನೋಡ್ರಿ, ಸೌಂಡ್ ಮಾಡಾಕತ್ತಾನ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ವೀರ್ಪಾಲ್ ಅಂತೇಳಿ ಈ ಒಂದು ಬಾಕ್ಸ್ ಒಳಗಿರುವಂಥ ಸೀರೆ ಪತ್ಲ ಅದಾವ ನೋಡ್ರಿ. ಇವು ಯಾವ ರೀತಿ ಅದಾವ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಷ್ಟು ಕಲರ್ ಅವೈಲೇಬಲ್ ಅವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಕಲರ್ ಇದ್ರೊಳಗೆ ನಿಮ್ಗೆ ಸಿಗ್ತಾವು. ಕ್ಯಾಟ್ಲಾಗ್ ಡಿಸೈನ್ ನೋಡ್ರಿ, ಅದು ಕ್ಯಾಟ್ಲಾಗ್ ಇತ್ತು, ಎಲ್ಲೋ ಮಿಸ್ ಆಗೈತಿ, ಇಲ್ಲೇ ಎಲ್ಲೋ ಇಟ್ಟಿದ್ದೆ, ನೋಡ್ತೀನಿ ತೋರಿಸ್ತೀನಿ ಅಂತ ಬೇಕಾದ್ರೆ. ಈ ರೀತಿ ಕ್ಯಾಟ್ಲಾಗ್ ಇತ್ತು ನೋಡ್ರಿ ಅದು. ಇನ್ನೊಂದು ಎಲ್ಲ ಇಟ್ಟಾಳ ನಮ್ಮ ದಕ್ಷ ತೊಗೊಂಡಿದ್ಲು ಮೊನ್ನೆ. ಸೊ ಪರವಾಗಿಲ್ಲ, ಕ್ಯಾಟ್ಲಾಗ್ ತೋರ್ಸೋದ್ರಾಗ ಏನದ ರೀ, ಇವಾಗ ಕ್ಯಾಟ್ಲಾಗ್ ತೋರ್ಸೋದ್ರಾಗ ಏನದ ಸೀರೆನ ತೋರಿಸ್ಬಿಡ್ತೀನಿ ಅಂತ. ಇಲ್ಲಿ ನೋಡ್ರಿ, ಇವು ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಪತ್ಲಾಗಳು ನೀವು ನೋಡ್ತಿರ್ಬೋದು. ಇಲ್ಲೇನು ಕ್ಯಾಟ್ಲಾಗ್ ಒಳಗೆ ಕಾಣ್ತದ ಸೇಮ್ ಸ್ಯಾರಿ ನೋಡ್ರಿ. ಇದು ಬ್ಲ್ಯಾಕ್ ಇಷ್ಟಪಡೋರಿಗೆ ಮಸ್ತ್ ಅದ ನೋಡ್ರಿ. ಇದು ಸೀರೆನೂ ಅಷ್ಟೇ ಸಾಫ್ಟಾಗಿ ಬರ್ತೈತಿ. ಡೈಲಿ ವೇರ್ ಮಾಡ್ಬೋದು, ಇಲ್ಲಾಂದ್ರೆ ಸಣ್ಣ ಪುಟ್ಟ ಹೊರಗೆ ಹೋಗಾಕ ಮಾಡಾಕ ನಡೀತದ ನೋಡ್ರಿ. ಸೀರೆ ಪ್ರತಿದಿನ ಸೀರೆ ಉಡೋರಿಗೆ ಹಿಂಗೆ ಸಣ್ಣ ಪುಟ್ಟ ಎಲ್ಲಾರು ಹೊರಗೆ ಹೋಗಾಕ ಮಾಡಾಕ ಮಸ್ತ್ ಐತಿ. ನೋಡ್ತಿರ್ಬೋದು, ಇದು ಬ್ಲ್ಯಾಕ್ ಒಳಗದ ನೋಡ್ರಿ. ಇಲ್ಲೇನು ಕಾಣಿಸ್ತದಲ್ಲ ಕ್ಯಾಟ್ಲಾಗು ಇದೇ ಥರ ಬರ್ತೈತಿ. ಬ್ಲೌಸ್ನು ಈ ರೀತಿ ಪ್ಲೇನ್ ಬಂದು ಬಾರ್ಡ್ರು ಅಷ್ಟೇ ಇಲ್ಲಿ ಬ್ಲೌಸಿಗೆ ಬರ್ತದ ನೋಡ್ರಿ.
ಕ್ವಾಲಿಟಿ ಮಸ್ತ್ ಅದ ನೋಡ್ರಿ ಇದಂತೂ. ಇದು ಬ್ಲ್ಯಾಕ್ ಒಳಗತ್ತ. ಇದರ ರೇಟ್ನ ನಾನು ಲಾಸ್ಟಿಗೆ ಹೇಳ್ತೀನಿ ಅಂತ. ನೀವು ಕಲರ್ನ ನೋಡ್ಕೊಂತ ಹೋಗ್ರಿ. ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಅಂದ್ರೆ ನಾನು ನಿಮ್ಗೆ ಕೊರಿಯರ್ನ ಮಾಡ್ತೀನಿ. ಆಲ್ ಓವರ್ ಇಂಡಿಯಾ ಕೊರಿಯರ್ ಇರ್ತೈತಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರ್ತೈತಿ ನೋಡ್ರಿ. ಸೊ ನೀವು ನೋಡಿದ್ರಲ್ಲ, ಬ್ಲ್ಯಾಕ್ ಒಳಗೆ ಇದೊಂದು ಚಾಕ್ಲೇಟ್ ಕಲರ್ ನೋಡ್ರಿ. ಕವರ್ ತೆಗ್ದಿಲ್ಲ, ಯಾಕಪ್ಪ ಅಂತಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಕವರ್ ತೆಗೋದು ಇಡ್ತೀವಿ ನೋಡ್ರಿ, ಮತ್ತು ಅದನ್ನೆಲ್ಲ ಹಾಕಿ ತೆಗೆದಿಡ್ಬೇಕಾದ್ರೆ ಜಾಸ್ತಿ ಕೆಲಸ ಆಗ್ತದೆ. ಸೊ ಹಂಗಾಗಿ ಇಷ್ಟನ್ನೇ ತೋರ್ಸಿದ್ರೆ ಆಯ್ತು ಅಂತ ಅನ್ಕೊಂಡ್ಬಿಟ್ಟು ಇದು ತೆಗೆದು ಇಡ್ಬೋದು. ಬಟ್ ಇವು ಹೆಂಗೆ ಅಂತಂದ್ರೆ ಮತ್ತೆ ಆಮೇಲೆ ನೀಟಾಗಿ ಇಡೋಕೆ ಆಗಂಗಿಲ್ಲ ನೋಡ್ರಿ. ಕಸ್ಟಮರ್ ಮತ್ತೆ ಬರ್ತಾರ, ಮತ್ತು ದಕ್ಷ ಬರ್ತಾಳ, ಹಂಗಾಗಿ ಕೆಲಸಗಳು ಜಾಸ್ತಿ ಅದಾವ. ಹಾಗಾಗಿ ಜಸ್ಟ್ ಕವರ್ ಒಳಗೆ ಅಷ್ಟೇ ತೋರ್ಸಕತ್ತೀನಿ. ಇದ್ರೊಳಗೂ ಕ್ಲಿಯರಾಗಿ ನಿಮ್ಗೆ ಕಾಣಿಸ್ತದ ಅಂತ ಅನ್ಕೋತೀನಿ. ಬ್ಲ್ಯಾಕ್ ಆದ್ಮೇಲೆ ಇದೊಂದು ಈ ರೀತಿ ಚಾಕ್ಲೇಟ್ ಕಲರ್ ನೋಡ್ರಿ. ಸೇಮ್ ಯಾವಾಗಲೂ ಏನು ತೋರ್ಸಿದ್ನಲ್ಲ ಅದೇ ರೀತಿ ಬರ್ತದ. ಕಲರ್ ಅಷ್ಟೇ ಡಿಫ್ರೆಂಟ್ ನೋಡ್ರಿ. ಬಾರ್ಡ್ರನು ಅಷ್ಟೇ ಈ ರೀತಿ ಲೇಸ್ ಬರ್ತದ ನೋಡ್ರಿ. ಇವೆಲ್ಲ ಪತ್ಲಾಗೊಳದಾಗ ಇವೆಲ್ಲ ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿ ಅದಾವು. ಸೊ ಹಂಗಾಗಿ ನೋಡ್ರಿ, ಒಂದ್ರಕ್ಕಿಂತ ಒಂದು ಕಲರ್ ಅಂತೂ ಮಸ್ತ್ ಅದಾವು. ಸಣ್ಣ ಪುಟ್ಟ ಹೊರಗಡೆ ಏನಾರ ಸಣ್ಣ ಪುಟ್ಟ ಮಾರ್ಕೆಟಿಗೆ ಅದು ಹೋಗ್ಬೇಕಾದ್ರೆ ಮಾಡ್ಬೇಕಾದ್ರೆ ಇವೆಲ್ಲ ಸೀರೆ ಆರಾಮಾಗಿ ವೇರ್ ಮಾಡ್ಬೋದು. ಮತ್ತು ಮೆತ್ತಗೂ ಇರ್ತಾವೆ ನೋಡ್ರಿ, ಮೈ ಮೇಲೆ ಹಗುರ್ ಇರ್ತಾವ, ವಜ್ಜಾಗಂಗಿಲ್ಲ. ಸೊ ಅದ್ರೊಳಗೆ ಇದೊಂದು ಕಲರ್ ನೋಡ್ರಿ, ಇದು ಬ್ಲೂ, ಲೈಟ್ ಬ್ಲೂದಾಗ ಬರ್ತೈತಿ. ಒಂದ್ರಕ್ಕಿಂತ ಒಂದು ಕಲರ್ ಅಂತೂ ಮಸ್ತ್ ಅದಾವು. ಇದು ನೋಡ್ರಿ, ಇದು ಚಾಕ್ಲೇಟ್ ಒಳಗೈತಿ. ವಿಡಿಯೋ ಮಾಡ್ಬೇಕಾದ್ರೆ ಫೋನ್ ಬರಾಕತ್ತಿದ್ದು ನೋಡ್ರಿ, ಹಂಗಾಗಿ ಕಟ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಇದು ನೋಡ್ರಿ, ಅದ್ರಾಗೇನೆ ಆಗಲೇ ತೋರಿಸಿದ್ನಲ್ಲ, ಅದು ಲೈಟ್ ಬ್ಲೂ ಇತ್ತು, ಇದು ಡಾರ್ಕ್ ಬ್ಲೂ ಅದ ನೋಡ್ರಿ. ಕಲರ್ ನಿಮ್ಗೆ ವಿಡಿಯೋದಾಗ ಗೊತ್ತಾಗ್ತದೋ ಇಲ್ಲೋ ಗೊತ್ತಿಲ್ಲ. ಫಸ್ಟ್ ತೋರಿಸಿದ್ದು ಬ್ಲ್ಯಾಕು, ಅದಾದಮೇಲೆ ಲೈಟ್ ಬ್ಲೂ, ಇದು ಡಾರ್ಕ್ ಬ್ಲೂ ಅದ ನೋಡ್ರಿ. ಎಲ್ಲನೂ ಡಾರ್ಕ್ ಕಲರ್ ಒಳಗೆ ಅದಾವ ಇವೆಲ್ಲನೂ, ಲೈಟ್ ಕಲರ್ ಇಲ್ಲ ನೋಡ್ರಿ. ಸೊ ಹಂಗಾಗಿ ಹಾಂ ವೇರ್ ಮಾಡಿದಾಗ ಮಸ್ತ್ ಅನಿಸ್ತೈತಿ. ಇದು ನೋಡ್ರಿ, ಇದು ಗ್ರೀನ್ ಕಲರ್ ಒಳಗೆ ಬರ್ತೈತಿ. ಎಷ್ಟು ಮಸ್ತ್ ಅದ ನೋಡ್ರಿ ಇದಂದ್ರೆ ಕಲರ್. ಡಿಸೈನ್ ಎಲ್ಲ ಸೇಮು, ಪ್ಯಾಟರ್ನ್ ಎಲ್ಲ ಸೇಮು, ಕಲರ್ ಅಷ್ಟೇ ಚೇಂಜ್ ನೋಡ್ರಿ. ಬರೀ ಆರುನೂರು ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಸೊ ನಿಮ್ಮ ಒಂದು ಆರ್ಡರ್ನ ಬೇಗ ಬೇಗ ಬುಕ್ ಮಾಡ್ಕೋರಿ ನೋಡ್ರಿ. ಆಗಲೇ ಹೇಳಿದ್ನಲ್ಲ, ಬ್ಲ್ಯಾಕ್ ಇಷ್ಟಪಡೋರಿಗೆ ಇನ್ನೊಂದು ಬ್ಲ್ಯಾಕ್ ಅದ ನೋಡ್ರಿ. ಫ್ಲವರ್ ಅಷ್ಟೇ ಚೇಂಜ್, ಕಲರ್ ಚೇಂಜ್ ಬರ್ತದೆ ಫ್ಲವರಿಗೆ. ಮಸ್ತ್ ಅದ ನೋಡ್ರಿ ಕ್ವಾಲಿಟಿ ಅಂತೂ. ಭಾಳಷ್ಟು ಜನ ಬ್ಲ್ಯಾಕ್ ಇಷ್ಟಪಡ್ತಾರೆ, ಬ್ಲ್ಯಾಕ್ ಲವರ್ ಅಂತ ಜಾಸ್ತಿ ಇರ್ತಾರೆ ನೋಡ್ರಿ. ಅಂಥವ್ರಿಗೆ ಒಳ್ಳೆ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ಇದು ನೋಡ್ರಿ ಎಷ್ಟು ಮಸ್ತ್ ಐತಿ, ಪರ್ಪಲ್ ಒಂದು ಕಲರ್ ಒಳಗೆ ನೋಡ್ರಿ. ಎಲ್ಲ ಸೀರೆನೂ ಅಷ್ಟೇ ಕಲರ್ ಅಂತೂ ಮಸ್ತ್ ಅದಾವು. ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತಗೋರಿ. ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ನಿಮ್ಮ ಒಂದು ಫೋಟೋನ ಶೇರ್ ಮಾಡಿಕೊಂಡ್ರಿ ಅಂತಂದ್ರೆ ನಾನು ನಿಮ್ಗೆ ಕೊರಿಯರ್ನ ಮಾಡ್ತೀನಿ. ಆಲ್ ಓವರ್ ಇಂಡಿಯಾ ಕೊರಿಯರ್ ಇರ್ತೈತಿ, ಫ್ರೀ ಶಿಪ್ಪಿಂಗ್ ಕೂಡ ಇರ್ತೈತಿ. ಸೊ ಪಟ ಪಟ ಅಂತೇಳಿ ಬುಕ್ ಮಾಡ್ಕೋರಿ. ಸೊ ನೀವು ಏನಪ್ಪ ಒಂದು ಕ್ವಾಲಿಟಿ ನೋಡಿದ್ರಿ ಅಂದ್ರೆ ನಿಮಗೂ ಕೂಡ ಖುಷಿ ಆಗ್ತೈತಿ. ಒಳ್ಳೆ ಒಂದು ಪ್ರೀಮಿಯಂ ಕ್ವಾಲಿಟಿ ಒಳಗೆ ಈ ಒಂದು ಸಾರಿನ ನಿಮ್ಮ ಜೊತೆ ನಾನು ಸೇಲ್ ಮಾಡಾಕತ್ತೀನಿ. ನಿಮ್ಗೆ ಯಾರಿಗೆ ಬೇಕು, ಯಾರಿಗೆ ಇಂಟ್ರೆಸ್ಟ್ ಐತಿ ಅವರು ಕೂಡಲೇ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಶೇರ್ ಮಾಡ್ಕೋರಿ ವಾಟ್ಸಪ್ ಮುಖಾಂತರ. ನಾನು ನಿಮ್ಗೆ ಎಲ್ಲನೂ ಏನಪ್ಪ ಅದ್ರದ್ದು ನಾನು ಲ ಸಂಪರ್ಕದೊಳಗೆ ಇರ್ತೀನಿ ನೋಡಿರಿ. ಸೊ ಅದಾದಮೇಲೆ ನೋಡ್ರಿ, ಇಲ್ಲಿ ಎಲ್ಲ ವೆಲ್ವೆಟ್ ಬ್ಲೌಸ್ ನೋಡ್ರಿ. ಇವಂತೂ ಇವಾಗ ಹೈ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು, ಯಾಕಂದ್ರೆ ಅಷ್ಟು ಸೇಲ್ ಆಗಕತ್ತಾವ ನನ್ನ ಕಡೆ ಅಂತೂ. ಈ ರೀತಿ ಬರ್ತೈತೆ ನೋಡ್ರಿ. ಇದು ಹೆಂಗಂದ್ರೆ ಲಾಸ್ಟ್ ಸ್ಲೀವಿಗೆ ಈ ರೀತಿ ಸಣ್ಣ ಬಾರ್ಡ್ರ್ ಬರ್ತದೆ ಅಷ್ಟೇ. ಮತ್ತು ಈ ರೀತಿ ಪ್ಲೇನು ನಡ್ಬರ್ಕ್ ನಡ್ಬರ್ಕಷ್ಟೇ ಇಷ್ಟು ಈ ರೀತಿ ವರ್ಕ್, ಬುಟ್ಟ ಟೈಪ್ ವರ್ಕ್ ಬರ್ತದೆ. ಇದ್ರೊಳಗೆ ಬ್ಲೂ ಕಲರ್ ಐತಿ, ಗ್ರೀನು, ಇದೊಂಥರ ಬ್ಲೂ ಅದ ನೋಡ್ರಿ. ಮತ್ತು ಪಿಂಕ್ ಕಲರು, ಚಾಕ್ಲೇಟ್ ಕಲರು, ಇದೊಂಥರ ಏನಂತಾರೆ ಇದು ಒಂಥರ ಪರ್ಪಲ್ ಒಳಗನೆ ಸ್ವಲ್ಪ ಚೇಂಜ್ ಐತಿ ನೋಡ್ರಿ. ಇದು ಮಿಕ್ಸ್ ಕಲರ್ ಐತಿ. ಇದೊಂದು ಚಾಕ್ಲೇಟು, ರೆಡ್ಡು, ಇದು ನೋಡ್ರಿ, ಇದು ಸಿಮೆಂಟ್ ಕಲರು, ಇದೊಂದು ಕಲರ್ ಐತಿ. ಎಲ್ಲ ಅದಾವು. ಇದ್ರೊಳಗೆ ಎರಡು ಟೈಪ್ ಅದಾವು. ಒಂದು ಏನದಲ್ರಿ, ಈ ರೀತಿ ವರ್ಕಿಂದು ಬರ್ತಾವೆ ನೋಡ್ರಿ. ಇವೆಲ್ಲನೂ ಮಸ್ತ್ ಪ್ರೀಮಿಯಂ ಕ್ವಾಲಿಟಿ ಅದಾವ ಇವನು ಅಷ್ಟೇ. ಇವೆಲ್ಲ ನನ್ನ ಕಡೆ ಭಾಳ ಸೇಲ್ ಆಗಕತ್ತಾವ. ಸೊ ಹಂಗಾಗಿ ನಿಮ್ಮ ಜೊತೆನೂ ನಾನು ಶೇರ್ ಮಾಡಿಕೊಂಡೆ ಹೆಂಗದಾವ ಅಂತೇಳಿ. ನಿಮ್ಗೆ ಏನಾದರೂ ಬೇಕಾದ್ರೆ ಬುಕ್ ಮಾಡ್ಕೋರಿ. ಇದಷ್ಟೇ ಅಲ್ಲ, ಸೀರೆ ಅಷ್ಟೇ ಅಲ್ಲ, ಬ್ಲೌಸ್ ಅಷ್ಟೇ ಅಲ್ಲ, ಪ್ರತಿಯೊಂದನ್ನು ಕೂಡ ನಾನು ಸೇಲ್ ಮಾಡ್ತೀನಿ. ಈ ರೀತಿ ಪತ್ಲ ಬೇಕಾದ್ರೆ ಕಾಟನ್ ಸಾರಿ, ನೈಟಿ ಅದಾವ ನೋಡ್ರಿ ಇಲ್ಲೆಲ್ಲ ನೈಟಿಗಳು ಮತ್ತು ಲಂಗಗಳು ನೋಡ್ರಿ ಎಷ್ಟು ಕಲೆಕ್ಷನ್ ಅದಾವ ಅಂತೇಳಿ. ನಿಮ್ಗೆ ಯಾರಿಗಾದರೂ ಈ ರೀತಿ ಲೇಸ್ ಲಂಗ ಬೇಕಾದರೂ ಕೂಡ ನಾನು ಏನಪ್ಪ ಕಳಿಸ್ತೀನಿ, ಕೊರಿಯರ್ ಮಾಡ್ತೀನಿ. ಯಾರಿಗಾದ್ರೂ ಬೇಕಾಗಿದ್ರೆ ಬುಕ್ ಮಾಡ್ಕೋರಿ ನೋಡ್ರಿ. ಮಸ್ತ್ ಅದಾವ ಕ್ವಾಲಿಟಿ ಅಂತೂ. ಲೇಸ್ ಇದ್ದೂ ಅದಾವ, ಲೇಸ್ ಇರ್ಲಾರ್ದೂ ಅದಾವ. ಮತ್ತು ದೊಡ್ಡ ಸ್ವಲ್ಪ ಯಾರು ಫ್ಯಾಟ್ ಇದ್ದವರಿಗೆ ಅದು ದೊಡ್ಡ ಬರ್ತಾವೆ ನೋಡ್ರಿ, ಎಂಟು ಪೀಸಿನದು ಆ ಥರ ಲಂಗ ಕೂಡ ಅದಾವ. ಸ್ಕಾರ್ಪ್ ಅದಾವ ನೋಡ್ರಿ, ಇನ್ನರ್ ವೇರ್ಸ್ ಅದಾವ. ನಿಮ್ಗೆ ಯಾವ್ದು ಬೇಕು ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಸೇಲ್ ಮಾಡ್ತೀನಿ. ನಿಮ್ಗೆ ಇಷ್ಟ ಇದ್ರೆ ನೀವು ಏನಪ್ಪ ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಸೊ ನೋಡ್ರಿ, ಇದ್ರೊಳಗೆ ಎಂಟು ಕಲರ್ ಅದಾವ. ನಿಮ್ಗೆ ಯಾರಿಗಾದರೂ ಬೇಕಾದ್ರೆ ಈಗಲೇ ಬುಕ್ ಮಾಡ್ಕೋರಿ. ಕಲರ್ ಹೋದ್ಮೇಲೆ ಮತ್ತೆ ಹಳೆ ಮಾಡ್ಕೋಬೇಡ್ರಿ. ಯಾವ್ದು ಬೇಕು ನೀವು ಈಗಲೇ ಸ್ಕ್ರೀನ್ಶಾಟ್ ತೊಗೊಂಡು, ವಿಡಿಯೋ ಮುಖಾಂತರ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನಿಮ್ಮ ಆರ್ಡರ್ನ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಬುಕ್ ಮಾಡ್ಕೋರಿ. ಸೊ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇವತ್ತು ಯಾವುದೇ ಥರ ಲಾಗ್ ಇಲ್ಲ, ಜಸ್ಟ್ ಒಂದು ಸಾರಿ ಬಗ್ಗೆ ಅಪ್ಡೇಟ್ ಕೊಟ್ಟಿನಿ ಅಷ್ಟೇ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.